A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಗ್ರಾಮದ ಮಂಜುನಾಥ್ ದೊಡಮನಿ ಹಾಗೂ ಲಕ್ಷ್ಮೀ ದೊಡಮನಿ ಅವರ ಮಗಳಾದ ಸಿಂಚನ ಹನ್ನೊಂದು ವರ್ಷ ವಯಸ್ಸು ಐದು ವರ್ಷದ ಹಿಂದೆ ಕಿಡ್ನಿ ವೈಫಲ್ಯ ಆಗಿತ್ತು ಟೆಂಪರರಿ ಡಯಾಲಿಸಿಸ್ ಮಾಡಿ ಕಿಡ್ನಿಯನ್ನು ರಿಕವರಿ ಮಾಡಲಾಗಿತ್ತು ಇನ್ನು ಸಾಲ ಸೂಲ ಮಾಡಿ ಟ್ರೀಟ್ಮೆಂಟ್ ಕೊಡಿಸಿದ್ದಾರೆ ತಂದೆ ತಾಯಿಗಳು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ಮೂರು ಡಿಸೆಂಬರ್ ತನಕ ಮಾತ್ರೆಗಳ ಮೇಲೆ ಟ್ರೀಟ್ಮೆಂಟ್ ನಡೆದಿತ್ತು ಈಗ ಜನವರಿಯಿಂದ ಡಯಾಲಿಸಿಸ್ ಮಾಡಿಸ್ತಾ ಇದ್ದಾರೆ ಒಂದು ಸಲ ಡಯಾಲಿಸಿಸ್ ಮಾಡಿಸಿದ್ರೆ ಸುಮಾರು ಐದು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ ವಾರದಲ್ಲಿ ಎರಡು ಸಲ ಡಯಾಲಿಸಿಸ್ ಮಾಡಿಸಬೇಕಾಗಿದೆ ಒಂದ್ ಸಾರಿ ಡಯಾಲಿಸಿಸ್ ಮಾಡಿರುವ ಶಕ್ತಿ ನಮಗೆ ಇಲ್ಲ ಕಾರಣ ತಾವುಗಳು ಸಾರ್ವಜನಿಕರು ಸಂಘ ಸಂಸ್ಥೆಯವರು ಈ ಪುಟ್ಟ ಬಾಲಿಕೆ ಜೀವ ಬದುಕಲಿಕ್ಕೆ ಹಣದ ಸಹಾಯ ಮಾಡಿ ಮತ್ತು ಮಾಡಿಸಿ ನಾವು ಬಡವರು ಕೂಲಿ ಜೀವನ ಸಾಗಿಸ್ತಾ ಇದ್ದೇವೆ ನಿರ್ಗತಿಕರು ಈ ಒಂದು ವರ್ಷದ ಈ ಒಂದು ಹನ್ನೊಂದು ವರ್ಷದ ಪುಟ್ಟ ಬಾಲಿಕೆ ಜೀವ ಬದುಕಲಿಕ್ಕೆ ಸಾರ್ವಜನಿಕರು ಸಂಘ ಸಂಸ್ಥೆಯಾದರು ಮತ್ತು ವ್ಯಾಪಾರಸ್ಥರು ಎ, ಗಣ್ಯ ಪ ಪರಿಸಸ್ಥರು ಸಾ- ರಾಜಕಾರಣಿಗಳು ಆ ಸಹಾಯವನ್ನ ಮಾಡಬಹುದು ಸಿಂಚನ ದೊಡ್ಡ ಸಿಂಚನ ದೊಡ್ಡಮನಿಯವರಿಗೆ ಅವಳಿಗೆ ದೇವರ ರೂಪದಲ್ಲಿ ಬಂದು ಸಹಾಯ ಮಾಡಿ ಅಂತ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದಾರೆ Sinchana Manjunath Dodmani PhonePe number six three six two four nine seven zero six four account number four zero seven four zero three zero three zero two seven I F S C code S B I N double zero four zero eight five seven.
Start. ನಾವು ಬಿಜಾಪುರ ಡಿಸ್ಟ್ರಿಕ್ಟ್ ಬಸವನ ಬಾಗೇವಾಡಿ ತಾಲೂಕು ಹೂವಿನಹಿಪ್ಪರಗಿ ಗ್ರಾಮ. ಇವಳ ಹೆಸರು ಸಿಂಚನ ಸಿಂಚನ ಮಂಜುನಾಥ್ ದೊಡಮನಿ ಅಂತ ಹೇಳಿ ಇವಳ ಹೆಸರು.
ಅವ್ರ ಕೈ ಮುಗಿದೆವು.
ಸುಮಾರು ನಾಲ್ಕೂವರೆ ವರ್ಷದಿಂದ ಇವಳಿಗೆ ಕಿಡ್ನಿ ವೈಫಲ್ಯ ಆಗಿತ್ತು. ನಾಲ್ಕೂವರೆ ವರ್ಷದಿಂದ ಟೆಂಪ್ರರಿ ಡಯಾಲಿಸಿಸ್ ಮಾಡಿಸಿ ಕಿಡ್ನಿ ರಿಕವರಿ ಆಗಿತ್ತು. ಆದರೂ ನಾಲ್ಕೂವರೆ ವರ್ಷದಿಂದ ಇಲ್ಲಿ ತನಕ ಡಿಸೆಂಬರ್ ತನಕ ಗುಳ್ಗೆ ಮೇಲೆ ಟ್ರೀಟ್ಮೆಂಟ್ ನಡೆದಿತ್ತು. ಈ ಡಿಸೆಂಬರ್ ಕೊನೆ ತನಕ ಕೊನೆ ಸ ಕೊನೆ ಡೇಟಿನ ಮುಗಿದ ಮೇಲೆ ಸುಮಾರು ಈಗ ರೀಸೆಂಟಾಗಿ ಎರಡು ತಿಂಗಳಿಂದ ಡಯಾಲಿಸಿಸ್ ಮಾಡ್ಸಕತ್ತೀವಿ. ನಾವು ಬಡವರು. ಸುಮಾರು ಈಗ ನಾಲ್ಕೂವರೆ ವರ್ಷದಿಂದ ಸುಮಾರು ಹತ್ತು ಹನ್ನೆರಡು ಲಕ್ಷ ರೂಪಾಯಿ ತನಕ ಸಾಲ ಮಾಡಿ ಟ್ರೀಟ್ಮೆಂಟ್ ಕೊಡ್ಸೇವಿ. ಈಗ ಡಯಾಲಿಸಿಸ್ ಮಾಡಿಸೋದು ನಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಒಂದು ಸಲ ಡಯಾಲಿಸಿಸ್ ಮಾಡ್ಸಕ್ಕೆ ಹೋದ್ರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚು ಬರಾಕತ್ತೈತಿ. ಈಗ ವಾರದಲ್ಲಿ ಎರಡು ಸಲ ಡಯಾಲಿಸಿಸ್ ಮಾಡಿಸ್ಬೇಕಂತ ಡಾಕ್ಟ್ರ್ ಹೇಳ್ಯಾರ. ನಮಗೆ ಒಂದು ಸಲ ಮಾಡಿಸ್ ಎರಡು ಸಲ ಮಾಡ್ಸೋದಾಗ ಆಗಲ್ಲ ಆಗೋದಲ್ಲ, ಒಂದು ಸಲನೇ ಮಾಡ್ಸೋದು ಭಾಳ ಕಷ್ಟ ಆಗೈತಿ.
ಈ ಕಡೆ ಬಾ, ಈ ಕಡೆ ಬಂದ, ಕರ್ಕೊಂಡು
ನಾವು ದುಡ್ಕೊಂಡು ತಿನ್ನೋರು, ಕೂಲಿ ನಾಲಿ ಜೀವನ ಮಾಡಿ ಬದುಕುವಂಥ ಜನರು ನಾವು. ಇರಕ್ಕೆ ಮನೆ ಸಹಿತ ಇಲ್ಲ. ಏನೋ ಸರ್ಕಾರ ಯಾರೂ ಸಹಾಯ ಮಾಡ್ತಾ ಇಲ್ಲ, ಈ ಶಾಸಕರು ಸಹಾಯ ಮಾಡ್ತಾ ಇಲ್ಲ, ಯಾರೂ ಸಹಾಯ ಮಾಡ್ತಾ ಇಲ್ಲ. ಯಾರಾದರೂ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಇದೊಂದು ಸಣ್ಣ ಹನ್ನೊಂದು ವರ್ಷದ ಹುಡುಗಿ ಇವಳು. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಕೊಡ್ಸೋಕೆ ಸಾಧ್ಯ ಆಗ್ತಾಯಿಲ್ಲ. ಆದ ಕಾರಣ ನಾವು ಬಡವರು ಇವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಯಾವುದಾದ್ರು ರೀತಿ ಇವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಆರಾಮ ಮಾಡ್ಬೇಕಂತ ಪ್ರಯತ್ನ ಮಾಡಕತ್ತೀವಿ.
ನಿಮ್ಮ ಕೈಲಿ
ನಮಗೆ ಇವಳ ಜೀವ ಉಳಿಸ್ಲಿಕ್ಕೆ ತಾವು ಯಾರಾದರೂ ಸಹಾಯ ಮಾಡ್ಬೇಕು ದಾನಿಗಳಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಆರ್ಥಿಕ ಸಹಾಯ.
ದಯವಿಟ್ಟು ಈ ಮಗುವಿನ ಪ್ರಾಣ ಉಳಿಸ್ಲಿಕ್ಕೆ ತಾವು ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಶಾಸಕರು ಶಾಸಕರು ಯಾರಾದರೂ, ಎಂ ಪಿಗಳು ಯಾರಾದರೂ, ರಾಜಕಾರಣಿ ಯಾರಾದರೂ ದಯವಿಟ್ಟು ಸಹಾಯ ಮಾಡ್ಬೇಕಂತ, ಗಣ್ಯ ಗಣ್ಯ ವ್ಯಕ್ತಿಗಳು ಯಾವುದಾದ್ರು ಟ್ರಸ್ಟ್ನವರು, ಯಾವುದಾದ್ರು ಆಶ್ರಮದವರು ಯಾರಾದರೂ ದಯವಿಟ್ಟು ಸಹಾಯ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಗಣ್ಯರು, ಗಣ್ಯ ವ್ಯಕ್ತಿಗಳು.
ನಮಸ್ಕಾರ.
ಈಗ ಎಂಟು ದಿವಸ ಆಯ್ತು ರೀ ಇವತ್ತಿ.
ಇಲ್ಲ ಅಣ್ಣ, ನಾನು ಬಿಟ್ಟಿನಿ.
ಹ್ಞೂ.
ನೀ ಹಂಗಂದ್ಗಳೇ ಬಂದೆ, ನಾನು ನಿಜವಾಗಿ ಕೆಲಸ ಮಾಡಕತ್ತಿಲ್ಲ.
ಯಪ್ಪೋ, ಹಾಂ ಹಾಂ.
ನೀವು ಹಂಗಂದ್ಗಳೇನೆ ನಾ ಮಾಡ್ಲಿಕ್ಕೆ ಆಟೈತೆ, ಬೇರೆದವ್ರಿಗೆ ಮಾಡಿಸ್ಬೇಕಂತ ಬಂದಿನ ಅಷ್ಟೇ.
ಭಾಳ ಉಪಕಾರ ಆಯ್ತು ರೀ ಇದು ಮಾಡಿದ್ದು. ನಮಗೆ ದವಾಖಾನಿಗೆ ಹೋಗಕ್ಕೆ ರೊಕ್ಕ ಇಲ್ಲ ಸಂತೆ ಎಂಟು ಎಂಟು ದಿನ ಆಯ್ತು ರೀ.
ಹ್ಞೂ.
ಏನೋ ಸುಮ್ಮ.
ಅಣ್ಣ, ನಿಮ್ಮ ಅಕೌಂಟಾಗ ಅಕೌಂಟ್ ಏನ?
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.